ರಾಘವೇಂದ್ರ ಸ್ಯಾರೀಸ್ ಮಾಡೆಲ್ ಇವಳು. ಮಾಡೆಲ್ನ ಕರ್ಕೊಂಬಂದು ಈಗ ಫೋಟೋಸ್ ಎಲ್ಲ ತೆಗೆದ್ವಿ. ಫೋಟೋಸ್ ಎಲ್ಲ ತೆಗೆದಾಯ್ತು. ತುಂಬ ದಿನ ಆಗಿತ್ತು ಮಾತಾಡಿ, ಯಾಕೆಂದರೆ ಸಿಕ್ಕಾಪಟ್ಟೆ ಕೆಲಸ. ಪಾಪ ನಮ್ಮ ಅಮ್ಮನೇ ಅಡುಗೆ ಮನೆ ಫುಲ್ ಎಲ್ಲ ಅವರೇ ನೋಡಿ. ಬರಲ್ಲ ಇಲ್ಲಿ. ಹಾಂ, ಬಂದ. ಕೂತಾ ಇರೋದು. ನಾನು ಇತ್ತೀಚೆಗೆ ಅಡುಗೆ ಮನೆಗೂ ಕೂಡ ಬರ್ತಿಲ್ಲ, ಅಷ್ಟು ಕೆಲಸ. ಇವ್ರು ಹೆಂಗೆ ಇದೇನೋ ಹೆಂಗೆ ನೋಡ್ತಾ ಇದೀಯಾ? ಏಕೆ ಹಿಂಗೆ ಈ ವ್ಯವಸ್ಥೆಯಲ್ಲಿ ಪಾಪ ನಾನೇನೋ ಕಷ್ಟಪಡ್ತಿದ್ದೀನಿ ಅಂತ ಮಾಡ್ತಿದ್ದಾರೆ. ಹೊಸ್ದಾಗಿ ನಾನು ರಾಘವೇಂದ್ರ ಸ್ಯಾರೀಸ್ ಅಂತ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡ್ತಿದ್ದೆ. ಈ ನಮ್ಮ ಗುರು ಇದ್ದಾರೆ, ಈ ಗುರು ಮಾಡು, ಮಾಡ್ತೀಯಾ, ಮಾಡು ಮಾಡು, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅಂದರು. ಹಾಗೇನೆ ಸಪೋರ್ಟ್ ಮಾಡ್ತಾವ್ರೆ. ನನಗಿನ್ನೇನಿಲ್ಲ ಸಪೋರ್ಟು, ಅಡುಗೆ ಮನೇಲಿ ಪಾಪ ಅಡುಗೆ ಮಾಡಿಕೊಡೋದು, ಪಾತ್ರೆ ತೊಳೆಯೋದು, ಟೈಮಿಗೆ ಸರಿಯಾಗಿ ಟೀ ಮಾಡೋದು. ಈಗ ಆಲ್ರೆಡಿ ನೋಡಿ ಅಲ್ಲಿ ನೋವು ಹುಷಾರಿಲ್ಲ ಅಂತ ಮಲಗಿದ್ದೀನಿ, ಆದ್ರೂ ಟೀ ಮಾಡಲೇಬೇಕು ಅಂತ ಟೀ ಮಾಡ್ತಾರೆ ಪಾಪ. ಇವತ್ತು ಹುಷಾರು ತಪ್ಪಿಟ್ಟೆ, ಹಂಗೆ ಹಿಂಗೆ ತಪ್ಪಿರಲಿಲ್ಲ, ಅಡ್ಮಿಟೇ ಆಗಬೇಕೇನೋ ಅನ್ನೋ ಲೆವೆಲ್ಗೆ ಹೋದೆ. ಆದರೆ ದೇವ್ರ ದಯೆ ಸ್ವಲ್ಪ ಮೇಲೆ ಎದ್ದಿದ್ದೀನಿ ಇವಾಗ. ಮಾತಾಡಮ್ಮ, ಮಾತಾಡು
ಮಾತಾಡು ನೀನು.
ರಾಘವೇಂದ್ರ ಸ್ಯಾರೀಸ್ ಅಂತ ಪುಟ್ಟದಾಗಿ ಒಂದು ಶಾಪ್ ಮನೇಲೇ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ತೋರಿಸ್ತೀನಿ ನನ್ನ ಶಾಪ್ ಹೇಗಿದೆ ಅಂತ. ತುಂಬ ಸಿಂಪಲಾಗಿ ಚಿಕ್ಕದಾಗಿ ಒಂದು ಸಣ್ಣದಾಗಿ ಶಾಪ್ ಮಾಡ್ಕೊಂಡಿದ್ದೀನಿ ಮನೆಯಲ್ಲೇ, ರಾಘವೇಂದ್ರ ಸ್ಯಾರೀಸು. ಇಷ್ಟು ಒಂದು ಟೇಬಲ್ನ ಇಟ್ಟು, ಒಳಗಡೆ ಇತ್ತು ಟೇಬಲ್ಲು, ಇಟ್ಟೆ. ಆಮೇಲೆ ಆರ್ಡರ್ ಎಲ್ಲ ನಿನ್ನೆ ಬಂದಿರೋದು. ನಿನ್ನೆ ಇವತ್ತು ರಜೆ ಇರೋದ್ರಿಂದ, ನಾಳೆನೂ ರಜೆ ಇರೋದ್ರಿಂದ ನಾನು ಯಾವತ್ತು ಶನಿವಾರನೇ ಕೊರಿಯರ್ ಮಾಡಬೇಕು. ಪಾಪ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ನಾನು ಯಾವುದೇ ಒಂದು ಸ್ಯಾರಿ ವಿಡಿಯೋಸ್ಗಳನ್ನ ಹಾಕಲಿ, ತುಂಬ ಚೆನ್ನಾಗಿ ಮೆಸೇಜ್ಗಳನ್ನ ಮಾಡ್ತಾರೆ. ಕೆಲವರು ನನ್ನ ಬಗ್ಗೆ ವಿಚಾರಿಸ್ಕೋತಾರೆ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತಲೂ ಕೂಡ. Thank you so much. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree. ಸಣ್ಣದಾಗಿ ಸ್ಟಾರ್ಟ್ ಮಾಡಿರುವಂಥ ರಾಘವೇಂದ್ರ ಸ್ಯಾರೀಸ್ ತುಂಬಾ ಚೆನ್ನಾಗಿ ನಡೀತಿದೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ. ಜೊತೆಗೆ ನಾನು ನಂಬಿರೋ ದೇವರು ಕೂಡ ನನ್ನ ಕೈ ಬಿಟ್ಟಿಲ್ಲ. ಚೆನ್ನಾಗಿ ನಡೀತಿದೆ, ಚೆನ್ನಾಗಿ ಆಗ್ತಿದೆ. ಒಂದು ಸಣ್ಣ ಕತೆನ ಹೇಳಬೇಕು. ಕತೆ ಅಂದರೆ ಸ್ಟೋರಿ ಅಂತ ತಿಳ್ಕೊಬೇಡಿ. ರಾಘವೇಂದ್ರ ಸ್ಯಾರೀಸ್ನ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಒಂದು ವರ್ಷದ ಹಿಂದೆ ರಾಘವೇಂದ್ರ ಸ್ವಾಮಿ ಮಠ ಜಯನಗರದಲ್ಲಿ ನಾನು ರಾಯರ ಹತ್ರ ಹೋಗಿ ಕೇಳಿದೆ. ಊರಿಗೆ ಹೋಗಿದ್ದೆ ಪಿತೃಪಕ್ಷಕ್ಕೆ ಹೋದ ವರ್ಷ. ಪಿತೃಪಕ್ಷಕ್ಕೆ ಊರಿಗೆ ಹೋಗಿ ನಮ್ಮ ತಂದೆ ಪೂಜೆ ಎಲ್ಲ ಮಾಡಿಕೊಂಡು, ಮತ್ತು ನಮ್ಮ ತಂದೆ ಹತ್ರನೂ ಕೂಡ ಒಂದು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಆಶೀರ್ವಾದ ಬೇಕು ಅಂತೇಳಿ ಅಲ್ಲೂ ಕೂಡ ನಾನು ನಮ್ಮ ತಂದೆ ಆಶೀರ್ವಾದ ತಗೊಂಡು ಬಂದಿದ್ದೆ. ಆಮೇಲೆ ಮಠಕ್ಕೆ ಬಂದೆ. ಮಠದಲ್ಲೂ ಕೂಡ ನಾನು ರಾಯರ ಹತ್ರ ಬೇಡ್ಕೊಂಡಾಗ ರಾಯರು ಪ್ರಸಾದನ ಕೊಟ್ಟರು. ನಾನು ಕೇಳಿದೆ ಪ್ರಸಾದ ಬೇಕು ಅಂತ. ನಾನು ಯಾವ ಹೂವನ್ನ ಕೇಳಿದೆ ಅದೇ ಹೂವನ್ನ ಕೊಟ್ಟರು. ಆದರೆ ಸ್ಟಾರ್ಟ್ ಮಾಡೋಕ್ಕೆ ನನ್ನ ಕೈಲಾಗಲಿಲ್ಲ. ಅದಕ್ಕೂ ಒಂದು ಒಳ್ಳೆಯ ದಿನ ಗಳಿಗೆ ಕೂಡಿ ಬರಬೇಕಂತೆ. ಹಾಗೆಯೇ ಆ ದಿನ ಅವತ್ತು ಬಂದಿರಲಿಲ್ಲ. ಯಾಕೆ ಬಂದಿರಲಿಲ್ಲ ಅನ್ನೋದನ್ನು ನಾನು ಯೋಚನೆ ಮಾಡಿರಲಿಲ್ಲ. ಇವಾಗ ನಾನು ಯೋಚನೆ ಮಾಡಿದೆ. ಹೆಂಗೆ ಅಂದರೆ, ಇವಾಗ ಅಮ್ಮ ಸ್ವಲ್ಪ ಎದ್ದು ಓಡಾಡ್ತಾರೆ, ಅವರು ಹೋಗ್ಬಿಟ್ಟು ಒಂದು ಸ್ವಲ್ಪ ಕಾಫಿ ಟೀ ಮಾಡ್ತಾರೆ, ಅಡುಗೆ ಮಾಡ್ತಾರೆ, ಅಷ್ಟೊಂದು ನನಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಆ ಟೈಮಲ್ಲಿ ಅಮ್ಮ ಫುಲ್ಲು ಬೆಡ್ ಮೇಲೆ ಇದ್ದರು, ಅವರೇನು ಕೆಲಸನೂ ಮಾಡ್ತಿರ್ಲಿಲ್ಲ, ಏನೂ ಇಲ್ಲ. ಹಂಗಾಗಿ ಏನಾಗ್ಬಿಟ್ಟಿತ್ತು, ಕಷ್ಟ ಆಗ್ಬಿಟ್ಟಿತ್ತು. ಇವಾಗ ಏನಾಗಿದೆ, ಅಮ್ಮನೇ ಎದ್ದು ಎಲ್ಲ ಕೆಲಸ ಮಾಡ್ತಾರೆ. ನಾನು ಈಗ ಸ್ಯಾರಿ ವಿಷಯದಲ್ಲೆಲ್ಲ ನೋಡಿಕೊಂಡ್ರೆ ಅಮ್ಮ ಅವ್ರ ಪಾಡ್ಗವರು ರಾಘುಗೆ ಊಟ ಮಾಡಿಸೋದು, ಅಡುಗೆ ಮಾಡೋದು, ನನಗೊಂದು ಸಪೋರ್ಟಿವಾಗಿ ನಿಂತಿದ್ದಾರೆ. ಹೋದ ವರ್ಷ ನಾನು ಮಾಡಿದರೆ ನಿಜವಾಗ್ಲೂ ನನ್ನ ಕೈಲಿ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ನಂಗೆ ಗೊತ್ತಾಗ್ತಾ ಇದೆ. ಯಾಕೆಂದರೆ ಪ್ರತಿಯೊಂದು ಮೆಸೇಜ್ಗೂ ನಾನು ಬರೋ ಮೆಸೇಜ್ಗೆಲ್ಲ ನಾನು ರಿಪ್ಲೈ ಕೊಡ್ತಾಯಿದ್ದೀನಿ. ಪ್ರತಿಯೊಬ್ಬರಿಗೂ ನಾನು ಸೀರಿಯಸ್ ಆಗಿ, ಇದೊಂದು ಜಾಬು, ನಾನಿಲ್ಲಿ ಕೆಲ್ಸಕ್ಕೆ ಬಂದಿರೋ ಥರನೇ ನಾನೀಗ ಕೆಲಸ ಮಾಡ್ತಾಯಿರೋದು. ಚೆನ್ನಾಗಿ ನಡೀತಿದೆ. ಗೊತ್ತಿಲ್ಲ, ಅಂದ್ಕೊಂಡೇ ಇರಲಿಲ್ಲ ಮಾಡಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ, ತಲೆಯಲ್ಲೂ ಇರಲಿಲ್ಲ. ಹೋದ ವರ್ಷ ಅಂದ್ಕೊಂಡಿದ್ದೆ, ಸುಮ್ಮನೆ ಆಗಿಬಿಟ್ಟೆ. ಈಗ ಅವತ್ತು ಬುಧವಾರ ಅನ್ಕೋತೀನಿ, ಬುಧವಾರ ಹೀಗೆ ಬೆಳಗ್ಗೆ ಮನೇಲೆಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ವಿ, ಸುಮ್ಮನೆ ಬೆಳಗ್ಗೆ ಬೆಳಗ್ಗೆನೆ ಕಾಫಿ ಕುಡ್ಕೊಂಡು. ಆಗ ಯಾವುದೋ ಒಂದು ವಿಷಯ ಬಂತು. ವಿಷಯ ಬಂದಾಗ ನಮ್ಮ ಮನೇಲಿ ನನ್ನ ಮಗಳು ಹೇಳಿದ್ಲು, ನಿನ್ನ ಕೈಲಿ ಏನೂ ಆಗಲ್ಲ, ನಿನ್ನೆಲ್ಲ ಮಾಡ್ತೀನಿ ಅಂತೀಯ, ನಿನ್ನ ಜೀ ಎಲ್ಲ ನಿನ್ನ ಜೀವನನೇ ಅರ್ಧಂಬರ್ಧ ಅನ್ನೋ ಥರ ಹೇಳಿದ್ಲು. ಏನು ಇವಳು ಹಿಂಗೆ ಹೇಳ್ತಾಳೆ, ಯಾಕೆ ಹಿಂಗೆ ಅಂತ ಅಂದ್ಬಿಟ್ಟು ನಾನು ಮಾಡ್ತೀನ, ನನಗೆ ಅಯ್ಯೋ ಸುಮ್ಮನೆ ಒಂದು ಸ್ವಲ್ಪ ಭಯ ಇದೆಲ್ಲ ನನಗೆ. ಏನು ಅಂದರೆ ಎಲೆಮರಿಕಾಯಿ ಥರ ನಾನು ಹೆಂಗೆ ಅಂದರೆ <clears throat> ಒಂದು ಹೇಳ್ಕೋಬಾರ್ದು, ಅಷ್ಟು ಭಯ ಆಗುತ್ತೆ ನನಗೆ. ಏನಾದರೂ ಒಂದಷ್ಟು ಬಂಡವಾಳಗಳ್ನ ಹಾಕಿ ನಾನು ಮಾಡಬೇಕು ಅಂದರೆ ನನಗೆ ಭಯ ಜಾಸ್ತಿ. ಯಾಕೆ ಭಯ ಅಂದರೆ, ದೇವರು ಎಲ್ಲ ಕೊಟ್ಟಿದ್ದಾರೆ, ಇರುವಷ್ಟಕ್ಕೆ ಚೆನ್ನಾಗಿದ್ದೀನಿ, ಇಲ್ಲ ಅಂತಲ್ಲ. ಎಲ್ಲೇ ನಾವು ಬಿದ್ದರೆ ಬಿದ್ದೋಗ್ತೀವೇನೋ ಅನ್ನೋ ಭಯ ನನ್ನ ತಲೇಲಿ ಯಾವಾಗಲೂ ಇರುತ್ತೆ. ನಾವೇನೋ ತುಂಬ ಚೆನ್ನಾಗಿದ್ದೀವಿ, ತುಂಬ ರಿಚ್ ಇದ್ದೀವಿ, ನಮಗೆಲ್ಲ ಕಡೆಯಿಂದನೂ ಸಪೋರ್ಟಿವಾಗಿ ಸಿಗುತ್ತೆ, ಸಪೋರ್ಟ್ ಇದೆ ಅಂದರೆ ಓಕೆ ಮಾಡೋಣ. ನಮಗೆ ಸಪೋರ್ಟ್ ಅನ್ನೋದು ತುಂಬಾ ಕಮ್ಮಿ, ಸಪೋರ್ಟ್ ಅನ್ನೋದಿಲ್ಲ. ಹಾಗಾಗಿ ನಾವೆಲ್ಲಿ ಏನಾದರೂ ಬಂಡವಾಳಗಳು ಹಾಕಿ ಜಾಸ್ತಿ ಏನಾದರೂ ಮಾಡಿ ಕೈಗೆ ಸುಟ್ಕೊಂಡ್ರೆ ಮುಂದೆ ಹೆಂಗಪ್ಪ ಅನ್ನೋದನ್ನು ನಾನು ತುಂಬ ಯೋಚನೆ ಮಾಡ್ತೀನಿ. ಹಾಗಾಗಿ ಇರುವಷ್ಟರಲ್ಲಿ ದೇವ್ರು ಕೊಟ್ಟಷ್ಟು ಚೆನ್ನಾಗಿದ್ದೀವಿ ಸಾಕು, ಇದನ್ನೇ ಇದು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾಡ್ತಾಯಿದ್ದೆ.
ಆಮೇಲೆ ನನ್ನ ಮಗಳು, ನೀನು ಮಾಡ್ತೀಯಾ, ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಒಂದೇ ಮಾತು ಹೇಳಿದ್ಲು. ಸರಿ ಆಯಿತು ಅಂತ ಅಮ್ಮಂಗೆ ಕೇಳಿದೆ. ಅಮ್ಮನೂ ಹೇಳ್ತು, ಮಾಡು, ಯಾಕೆ, ನಾನಿದ್ದೀನಲ್ಲ, ನಾನು ಸಪೋರ್ಟ್ ಮಾಡ್ತೀನಿ, ಮಾಡು ಅಂತಲೂ ಹೇಳಿದ್ರು. ಸರಿ ಆಯಿತು ಅಂತೇಳಿ ಒಂದು ಮನ್ಸು ಮಾಡಿ ಅವತ್ತು ಬುಧವಾರ ಅಂದ್ಕೊಂಡ್ವಿ, ಗುರುವಾರ ಸ್ಟಾರ್ಟ್ ಮಾಡೇ ಬಿಟ್ಟೆ. ಅದು ಹೆಂಗಾಯಿತು ಏನು ಅನ್ನೋದು ಗೊತ್ತಿಲ್ಲ. ಆಮೇಲೆ ನಾನು ಯಾವಾಗಲೂ ಅಷ್ಟೇ, ನಾನೇನೇ ಅಮ್ಮ ಸೌಂಡ್ ಮಾಡಬೇಡ, ನಾನೇನೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಮೊದಲು ನಾನು ನಂಬಿರುವಂಥ ನಮ್ಮ ರಾಯರು, ರಾಯರ ಹತ್ರ ನಾನು ಹೂವನ ಇಟ್ಟು ನಾನು ಕೇಳ್ತೀನಿ, ಹಿಂಗೆ ಮಾಡಬೇಕು ಅಂತಿದ್ದೀನಿ, ಮಾಡಲಾ? ಹೋದ ವರ್ಷ ಕೇಳಿದೆ, ನೀವು ಕೊಟ್ರಿ, ನನಗೆ ಕ್ಷಮೆ ಇರಲಿ. ಈ ವರ್ಷ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡಲಾ ಅಂತ ಕೇಳಿದ್ರೆ ವರಾಯಮ್ಮ ರಾಯರು ಎಲ್ಲರೂ ಕೊಟ್ಟರು ಹೂವನ. ಬಟ್ಟೆ ನನಗೆ ಎನರ್ಜಿ ಬಂತು, ಅದೇನಾದರೂ ಆಗಲಿ ನಾನು ಮಾಡಲೇಬೇಕು ಅಂತ ಹೇಳಿ ನಮ್ಮ ಅಮ್ಮಂಗೆ ಮಗಳಿಗೆಲ್ಲ ಹೇಳ್ದೆ. ನನ್ನ ಮಗಳು ನನಗೆ ಅಮೌಂಟ್ ಕೊಟ್ಟಳು. ನನ್ನ ಹತ್ರ ನಿಜವಾಗ್ಲೂ ಹೇಳ್ತೀನಿ, ಅಮೌಂಟು ಇರಲಿಲ್ಲ, ನನ್ನ ಮಗಳು ಕೊಟ್ಟಳು, ಮಾಡು ಮಮ್ಮಿ ಒಳ್ಳೇದಾಗಲಿ ಅಂತ. ಹಿಂಗೆ ಏನು ಮಾಡೋದು ಮಾತಾಡ್ಬೇಕಾದ್ರೆ ನಮಗೆ ತುಂಬ ತುಂಬ ಇಲ್ಲಿ ನೋಡಿ ಮುಟ್ಟು ಮಾತಾಡ್ಬೇಕಾದ್ರೆ ಹಿಂಗೆಲ್ಲ ಮಾಡ್ತಾನೆ, ಒಂಚೂರು ಇದಿಲ್ಲ, ಡೀಸೆಂಟ್ ಇಲ್ಲ. ವೀಡಿಯೋ ಮಾಡ್ತವ್ರೆ ನಮ್ಮಮ್ಮ, ನಾನು ಸೈಲೆಂಟಾಗಿ ಇರಬೇಕು ಅನ್ನೋದಂತೂ ಒಂಚೂರು ಇಲ್ಲ. ಬಾ. ಹ್ಞೂ ಹ್ಞೂ ಈ ಕುಳ್ಳನ್ನ ಆಶೀರ್ವಾದ ತಗೊಂಡೆ, ಈ ಕುಳ್ಳಂದು ಆಶೀರ್ವಾದ ತಗೊಂಡೆ, ನಮ್ಮ ರಾಗುದು ಇದು ಆಶೀರ್ವಾದ ಮಾಡ್ತು. ಫಸ್ಟ್ ಡೇ ಏನು ಮಾಡ್ದೆ ಅಂದರೆ, ನಾನು ಸ್ಯಾರಿ ತೊಗೊಬಂದೆಲ್ಲ ಇಟ್ಟು ಪೂಜೆ ಮಾಡ್ಬೇಕಾರೆ, ರಾಘು ಸ್ಯಾರಿ ಎಲ್ಲ ತಂದಿದ್ದಾರೆ ಅಮ್ಮ, ರಾಯರ ಹತ್ರ ಬೇಡ್ಕೊಪ್ಪ ಚೆನ್ನಾಗಾಗಲಿ ಅಂತ ಕೇಳಿದೆ. ಹಂಗೆ ಕೇಳಿದ ತಕ್ಷಣ ಹೋಗ್ಬಿಟ್ಟು ರಾಯರ ಮುಂದೆ ಉದ್ದುದ್ದಕ್ಕೆ ಮಲ್ಕೊಂಬಿಟ್ಟ. ನಮ್ಮೆಲ್ಲರಿಗೂ ಆಶ್ಚರ್ಯ ಆಗ್ಬಿಡ್ತು ಅವತ್ತು ಒಂದು ಕ್ಷಣಕ್ಕೆ. ನನ್ನ ಮಗುಗೂ ಕೂಡ ಎಲ್ಲ ಅರ್ಥ ಆಗುತ್ತೆ, ನಮ್ಮಮ್ಮ ಏನೋ ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡಿದ್ದಾಳೆ, ನಮ್ಮಮ್ಮಂಗೆ ಒಳ್ಳೇದಾಗಲಿ ಅಂತ ನನ್ನ ಮಗ ಕೇಳ್ತು. ತೀಟೆ ಮಗ ಇದು, ತೀಟೆ ಮಗ, ತೀಟೆ ಮಗ, ತೀಟೆ ಮಗು. ಎಷ್ಟು ತಲೆ ತಿಂತಾನೆ ಅಂದರೆ ನಮಗೆ, ಆದರೆ ಏನೇ ಮಾಡಿದ್ರು ಬೇಜಾರು ಅನ್ಸಲ್ಲ, ಖುಷಿ ಖುಷಿ ನನ್ನ ಮಗಿಗೆ. ನನ್ನ ಮಗಿಂದ ಆಶೀರ್ವಾದ ತಗೊಂಡು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದೆ, ತುಂಬ ಚೆನ್ನಾಗಿ ನಡೀತಿದೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಹೀಗೆ ಇರಲಿ. ಆಮೇಲೆ ಅಮ್ಮೋ ನಮ್ಮಮ್ಮ, ನಾನು ಮಾತಾಡ್ತಿದ್ದೀನಿ. ಹಾಂ, ಈಗ ನೋಡು, ನಾನು ಮಾತಾಡ್ಬೇಕಾದ್ರೆ ಎಲ್ಲ ಮರ್ಸ್ಬಿಡ್ತೀರ ನೀವು. ಮಾತಾಡೀಗ ಆಯಿತು, ಮಾತಾಡಲ್ವಂತೆ ಅಲ್ಲಿಂದನೇ ಕೈ ಸೊನ್ನೆ ಬಾಯಿ ಸೊನ್ನೆ. ಇವನ್ ನೋಡಿ, ಬರಲ್ಲ ಇಲ್ಲಿ. ಹಾಂ ಬಂದ.
ಏನು ಹೇಳ್ತಾ ಇದ್ದೆ, ಅಯ್ಯೋ ಹಿಂಗೆ ಎಲ್ಲ ಮರೆಸ್ಬಿಡ್ತೀರಮ್ಮ. ಒಟ್ನಲ್ಲಂತೂ ರಾಘವೇಂದ್ರ ಸ್ಯಾರೀಸ್ ತುಂಬಾ ಚೆನ್ನಾಗಿ ನಡೀತಿದೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಹೇಳಬೇಕು ಅಂತ ಅಂದರೆ, ತುಂಬ ಜನ ಮೆಸೇಜ್ ಮಾಡ್ತಿದ್ದೀರಾ, ಕಾಲ್ ಮಾಡ್ತಿದ್ದೀರಾ, ನಿಮ್ಮ ನಿಮ್ಮ ಕಷ್ಟಗಳನ್ನ ಹೇಳ್ತಿದ್ದೀರಾ, ಅಕ್ಕ ರಾಯರ ಹತ್ರ ಹೂವು ಕೇಳಿ ಅಂತ. ದಯವಿಟ್ಟು ಕ್ಷಮೆ ಇರಲಿ, ನಾನಂತೂ ಯಾರಿಗೂ ಕೂಡ ಹೂವು ಕೇಳ್ತಿಲ್ಲ ಇವಾಗ. ಆಲೆ ಸುಮಾ ಓ ತುಂಬ ಜನ ಹೂವು ಕೇಳಿ ಅಕ್ಕ ಅಂತೇಳಿ ನಿಮ್ಮ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ವಾಯ್ಸ್ ಮೆಸೇಜ್ ಎಲ್ಲ ಕಳಿಸ್ತೀರಾ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಕೈ ಮುಗಿದು ಕೇಳ್ಕೊತಿದ್ದೀನಿ, ನಾನು ಯಾರಿಗೂ ಕೇಳಲ್ಲ. ನಾನು ಅವತ್ತಿಂದ ಹೇಳೋದೇ ಒಂದು, ನಾನು ಹೇಳೋದು ಎಲ್ಲ ವಿಷಯದಲ್ಲೂ ನನ್ನನ್ನೇ ಕೋರ್ಕೊಳ್ಳೋಕ್ಕಾಗಲ್ಲ. ನೀವು ಯಾವತ್ತೋ ಒಂದು ದಿನ ಕೇಳ್ಬೋದು, ಇಲ್ಲ ಅಂತ ಹೇಳಲ್ಲ. ಆದರೆ ನಿಮ್ಮ ಮನೆಯಲ್ಲೇ ನೀವು ಹೂವು ಇಟ್ಟು ರಾಯರ ಹತ್ರ ಬೇಡ್ಕೊಳ್ಳಿ, ಆಗುತ್ತೆ. ರಾಯರಿದ್ದಾರೆ ಎಲ್ಲರ ಮನೇಲಿ, ಮನಸ್ಸಲ್ಲಿ ಎಲ್ಲರ ಮನೇಲೂ ರಾಯರಿದ್ದಾರೆ. ಅವರು ನಮ್ಮನ್ನು ಗುರ್ತಿಸ್ಕೋಬೇಕು ಅಂದರೆ ನಾವು ಡೈಲಿ ಮಾತಾಡಬೇಕು ಅವ್ರ ಜೊತೇಲಿ ಕೂತ್ಕೊಂಡು ಒಂದು ಅರ್ಧ ಗಂಟೆ ಹೂವನ ಇಟ್ಟು ಕೂತ್ಕೊಂಡು ಕೇಳಿ, ಇವತ್ತು ಕೇಳಿ, ನಾಳೆ ಕೇಳಿ, ಇಲ್ಲ ಇನ್ನೊಂದು ವಾರ ಬಿಟ್ಟು ಕೇಳಿ, ನೀವು ಕನೆಕ್ಟ್ ಆಗ್ತೀರಾ. ಅದೋಯ್ತದೆ. ಬಾ ಮಗನೇ, ಇಲ್ಲಿ ಬಾ, ತೊಡೆ ಮೇಲೆ ಬನ್ನಿ ಬನ್ನಿ ಬನ್ನಿ, ವಿಡಿಯೋ ಮಾಡೋಣ, ಬನ್ನಿ ಬಾರೋ. ಇದೆಲ್ಲ ಆಗಲ್ಲ, ಬನ್ನಿ ಹತ್ತು ಬನ್ನಿ. ಹ್ಞೂ ಬಂದರು. ಹ್ಞೂ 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 ಇಲ್ಲಿ ವಿಡಿಯೋ ಕೂತ್ಕೊಳ್ಳಿ, ಕೂತ್ಕೊಂಡು ನೋಡ್ಬೇಕಲ್ಲಿ. ತೀಟೆ ಸುಬ್ಬ ಮುತ್ತು ಕೊಡು, ಹೋಗ್ಲಿ ಆಯಿತು. ಮುತ್ತು ಮುತ್ತು ಕೊಡ್ತು. ಹ್ಞೂ ಮುಟ್ಟುಕೊಂಡು ಮುಟ್ಟು ಮುದ್ದು. ಹ್ಞೂ ಹ್ಞೂ ಮುತ್ತು ಕೊಡಮ್ಮ, ಮುತ್ತು ಒಂದೇ ಮುತ್ತು, ಜಾಸ್ತಿ ಎಲ್ಲ ಇಲ್ಲ ಇವ್ರ ಹತ್ರ ಎಲ್ಲ. ಅಪ್ಪ ಇಡೀ ಇದು ಇಷ್ಟನ್ನೇ ತೋರಿಸ್ಬಿಟ್ಟು ಮುತ್ತು ಕೊಡವ. ಹ್ಞೂ ಆಯಿತು, ಈಗ ವಿಡಿಯೋ ಮಾಡಿ ಮಾತಾಡಮ್ಮ. ಹ್ಞೂ ನೀವು ಮನೇಲಿ ಹೂವನ ಇಟ್ಟು ಕೇಳ್ಕೊಳ್ಳಿ, ಖಂಡಿತ ರಾಯರಿದ್ದಾರೆ. ಮತ್ತು ಇನ್ನೊಂದು, ಹೂವು ಕೊಟ್ರೇ ರಾಯರು ನಮ್ಮ ಕಷ್ಟನ ಪರಿಹಾರ ಮಾಡ್ತಾರೆ, ಹೂವು ಕೊಟ್ಟಿಲ್ಲ ಅಂದರೆ ಇಲ್ಲ ಅಂತೇನಿಲ್ಲ. ನೀವು ಎಷ್ಟೇ ನಿಮ್ಮ ನೋವಿದ್ರು ಏನೇ ರಾಯರ ಹತ್ರ ಹೇಳ್ಕೊಂಡ್ರು ಎಲ್ಲ ರಾಯರು ಗೊತ್ತಾಗುತ್ತೆ, ಕೇಳಿಸುತ್ತೆ. ಕೆಲವರು ತುಂಬ ಜನ, ಕೆಲವರು ಒಂದಿಬ್ಬರು ನನಗೆ ಬೈದು ಮಾತಾಡಿದ್ದಾರೆ, ಏನು ನೀನೊಬ್ಳೇನಾ ಹೂವು ಕೇಳೋಳು, ನೀನೊಬ್ಳೇನಾ ಹಾಗೆ ಹೀಗೆ ಅಂತ ಎಲ್ಲ ಏನೇನೋ ಹಾಕಿದರು. ತಲೆ ಕೆಡಿಸ್ಕೊಳ್ಳಲ್ಲ, ಒಳ್ಳೇದಾಗಲಿ ಅವ್ರಿಗೂ. ನಾನು ಯಾವ ವಿಷಯಕ್ಕೂ ಅಷ್ಟು ಮೆಸೇಜ್ ಬಂದಿದೆ, ಕೆಲವರೆಲ್ಲ ತುಂಬ ಕೋಪ ಮಾಡಿಕೊಂಡೇ ಇದು ಮಾಡಿದ್ದಾರೆ. ಕೆಲವರು ನಿಮ್ಮ ಜೊತೆ ಮಾತಾಡಬೇಕು ಅಕ್ಕ, ದಯವಿಟ್ಟು ಕಾಲ್ ಮಾಡಿ ಪ್ಲೀಸ್ ಅಂತ ಕೆಲವರು ವಾಯ್ಸ್ ಮೆಸೇಜ್ಗಳನ್ನ ಕಳಿಸಿದ್ದೀರಾ. ಇವತ್ತೇ ಹೇಳ್ಕೋಬೇಕು ಅಂದರೆ ನಾನು ಫ್ರೀ ಇರೋದು ಸ್ವಲ್ಪ, ನಾನು ಗುರುವಾರದಿಂದ ಒಂದೇ ಸಮ ಫ್ರೀನೇ ಇಲ್ಲ. ಯಾಕೆಂದರೆ ಈ ಕಡೆ ಸ್ಯಾರಿದು ಮೆಸೇಜ್ಗಳು, ಕಾಲ್ಸು ಎಲ್ಲ ಬರ್ತಿತ್ತು, ಅದನ್ನು ಅಟೆಂಡ್ ಮಾಡ್ತಾಯಿದ್ದೆ. ಮನೇಲಿ ಕೆಲಸಗಳು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಯಾರಿಗೂ ಹೂವು ಕೇಳೋದು ಇಲ್ಲ. ಮತ್ತು ಅಕ್ಕ ನಮಗೆ ತುಂಬ ಪ್ರಾಬ್ಲಮ್ಸ್ ಇದೆ, ಹಾಗೆ ಹೀಗೆ ಅಂತ ತುಂಬ ಕಷ್ಟ ಯಾರಿಗೆಲ್ಲ ಎಲ್ಲರಿಗೂ ಇದೆ, ನನಗೂ ಇದೆ. ನಾನೇನು ನೋಡೋಕ್ಕೆ ಚೆನ್ನಾಗಿದ್ದೀನಿ, ಆದರೂ ನನಗೂ ಬೇಜಾನ್ ಪ್ರಾಬ್ಲಮ್ಸ್ಗಳು ಇರುತ್ತೆ. ಆದರೆ ಏನೇ ಇದ್ದರೂ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಏನೇ ಇದ್ದರೂ ದೇವ್ರ ಹತ್ರ ಹೇಳ್ಕೊತೀನಿ. ನೀವು ಅಷ್ಟೇ, ನಿಮ್ಮ ಕಷ್ಟ ಏನೇ ಇರಲಿ ದೇವ್ರ ಮುಂದೆ ಹೇಳ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ಹೂವು ಕೇಳಿ ಅಂತ ದಯವಿಟ್ಟು ನನಗೆ ಮೆಸೇಜು ಇವು ಮಾಡಬೇಡಿ. ನೀವೇನೇ ಮಾಡಿದ್ರೂ ನಾನು ಕೇಳೋಕ್ಕೆ ಹೋಗಲ್ಲ, ಬೇಜಾರು ಮಾಡ್ಕೋಬೇಡಿ. ಕೆಲವೊಬ್ಬರು ಒಬ್ಬರು ಏನು ಮಾಡಿದ್ರು ಅಂದರೆ, ಸೀರೆ ಫೋಟೋ ಎಲ್ಲ ಕಳಿಸಿ ಅಂದರು. ಸೀರೆ ಫೋಟೋ ಎಲ್ಲ ಕಳಿಸ್ದೆ. ಕಳಿಸಾದ್ಮೇಲೆ ನಿಮ್ಮ ಹತ್ರ ಸೀರೆ ತೊಗೋತೀನಿ ನಾನು, ನೀವು ರಾಯರ ಹತ್ರ ಹೂವು ಕೇಳ್ತೀರಾ ಅಂದರು. ನಾನು ಬಿಸ್ನೆಸ್ ಮಾಡ್ತಾ ಇರೋದು ಸ್ಯಾರಿನ ಇಟ್ಟು, ರಾಯರನ್ನ ಇಟ್ಟಲ್ಲ. ಅವರು ಏನು ತಿಳ್ಕೊಬಿಟ್ಟವ್ರೆ, ಓ ಈ ಅಮ್ಮನ ಹತ್ರ ಸೀರೆ ತೊಗೊಂಡ್ರೆ ರಾಯರ ಹತ್ರ ಹೂವು ಇಟ್ಬಿಟ್ಟು ಕೇಳ್ಬಿಡ್ತಾರೆ ಅಂತ ಅವ್ರು ಹಂಗೆ ತಿಳ್ಕೊಂಡವ್ರೆ. ನನಗೆ ನಾನು ಹೇಳಲ್ವಾ, ನಾನು ನಾನಿವಾಗ ಸ್ಯಾರಿ ಬಿಸ್ನೆಸ್ ಅಂತ ನಾನು ಮಾಡ್ತಾಯಿರೋದು, ಹಾಗಾಗಿ ಬಿಸ್ನೆಸ್ನ ಮಾಡ್ತೀನೋ ಹೊರತು ನೀವು ಸೀರೆ ತೊಗೊಳ್ಳಿ ನಾನು ರಾಯರ ಹತ್ರ ಹೂವು ಇಟ್ಬಿಟ್ಟು ಕೇಳ್ತೀನಿ ಆ ಥರ ಆ ಒಂದು ಕೆಟ್ಟ ಕೆಲಸನ ನಾನು ಯಾವತ್ತಿಗೂ ಮಾಡಲ್ಲ. ಕಷ್ಟಪಟ್ಟು ಕೆಲಸ ಮಾಡೋಣ. ಇವಾಗ ನೋಡಿ ಸ್ಯಾರಿ ತೊಗೊಂಬಂದಿದ್ದೀನಿ, ಇಟ್ಟಿದ್ದೀನಿ, ಡೈಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಯಾರ ಇಷ್ಟ ಆದವರು ಮೆಸೇಜ್ಗಳು ಮಾಡ್ತಾರೆ, ತೊಗೋತಾರೆ, ತುಂಬ ಜನ ತೊಗೋತಿದ್ದಾರೆ. ಹಾಗಾಗಿ ನಾವು ಸೀರೆ ತಗೋತೀವಿ, ನೀವು ಹೂವು ಕೇಳಿ ಅಂತೆಲ್ಲ ದಯವಿಟ್ಟು ಆ ಥರ ಮೆಸೇಜ್ಗಳನ್ನ ಮಾಡೋಕ್ಕೆ ಮಾಡೋಕ್ಕಂತೂ ಆ ಥರ ಮೆಸೇಜ್ಗಳನ್ನ ಮಾಡೋಕ್ಕಂತೂ ಹೋಗಬೇಡಿ. ನೀವು ನನ್ನ ಹತ್ರ ಒಂದು ಲಕ್ಷ ರೂಪಾಯಿನ ಸ್ಯಾರಿ ತೊಗೊಂಡ್ರು ಕೂಡ ನಾನು ಯಾವುದೇ ಕಾರಣಕ್ಕೂ ನೀವು ಸೀರೆ ತೊಗೋತಿದ್ದೀರಾ ಅಂತ ಹೇಳ್ಬಿಟ್ಟು ನಿಮಗೋಸ್ಕರ ನಾನು ಹೂವು ಇಟ್ಟು ಕೇಳೋದು ಅದೆಲ್ಲ ನಾನು ಮಾಡೋದೇ ನಾನು ಮಾಡೋದೇ ಇಲ್ಲ. ನೀವು ನಮ್ಮ ನೀವು ನನ್ನ ಹತ್ರ ಇರೋ ಸ್ಯಾರಿನೆಲ್ಲ ತೊಗೊಂಡ್ರು ನಾನು ರಾಯರ ಹತ್ರ ಹೂವು ಇಟ್ಟು ಯಾವುದೇ ಕಾರಣಕ್ಕೂ ಕೇಳೋದೇ ಇಲ್ಲ. ನಾನು ಆಲ್ರೆಡಿ ಒಂದು ವರ್ಷದ ಮೇಲೆ ಆಗೋಯ್ತು. ನನ್ನ ತಾಯಿಗೆ ಯಾವಾಗ ಹುಷಾರು ತಪ್ಪಿದ್ರು ಅದಾದಮೇಲೆ ಒಂದು ಸ್ವಲ್ಪ ದಿನ ಅಷ್ಟು ಬ್ಯುಸಿ ಇದ್ರೂ ಕೂಡ ಬೇರೆಯವ್ರಿಗೆ ಒಳ್ಳೇದಾಗಲಿ ಚೆನ್ನಾಗಿರಲಿ ಅಂತ ಮಾಡಿದೆ. ಆದರೆ ನೀವೇ ನೋಡಿದ್ರಲ್ಲ ಏನೇನೆಲ್ಲ ಮಾಡಿಸಿದ್ರೆ ಏನನ್ನ. ಹಂಗಾಗಿ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ, ನಾನು ಯಾರಿಗೂ ಹೂವು ಕೇಳೋದೇ ಇಲ್ಲ. ಆಲ್ರೆಡಿ ಆರು ಏಳು ತಿಂಗಳಿಂದೆ ಕೇಳಿದವರು ಪಾಪ ಅವ್ರ ಕೆಲಸ ಆಗಿತ್ತು ಅಂತೇಳಿ ನಮ್ಮ ಮನೆಗೆ ಬಂದು ರಾಯರಿಗೆ ಹೂನಾರನ ಅರ್ಪಿಸ್ಬಿಟ್ಟು ಹೋದರು. ಅದಾದಮೇಲೆ ನಾನು ಯಾರಿಗೂ ಕೂಡ ಹೂವು ಕೇಳ್ತಾನೂ ಇಲ್ಲ. ಜೊತೆಗೆ ನಮ್ಮ ಮನೆಯಲ್ಲಿ ಅಂತೂ ಓನರು ನಮಗೆ ತುಂಬ ಸ್ಟ್ರಿಕ್ಟ್ ಇದ್ದಾರೆ. ಹಾಗಾಗಿ ನಾನು ಯಾರನ್ನು ಕೂಡ ತುಂಬ ಜನ ಮನೆಗೆ ಬರಬೇಕು ಹಾಗೆ ಹೀಗೆ ಅಂದರು. ಮನೆಗೆ ಬರಬೇಕು ಅಂದ್ರೂ ಇಲ್ಲಿ ನಮಗೆ ತುಂಬ ಕಷ್ಟ ಇದೆ. ಯಾಕೆಂದರೆ ಓನರು ತುಂಬ ಇದು ಮಾಡ್ತಿದ್ದಾರೆ, ಖಾಲಿನೇ ಮಾಡಿ ಅಂತಾರೆ. ಖಾಲಿ ಮಾಡ್ಕೊಂಡು ಎಲ್ಲಿ ಹೋಗೋದು ಅಲ್ವಾ? ಈಗ ಸದ್ಯದ ಪರಿಸ್ಥಿತೀಲಿ ನಮಗೆ ಮನೆ ಮತ್ತು ಜಾಗ ನಮ್ಗೆ ಅಡ್ಜಸ್ಟ್ ಆಗಿದೆ. ಹಾಗಾಗಿ ಈಗ ನಾವು ಎಲ್ಲೂ ಹೋಗೋಕ್ಕಾಗಲ್ಲ. ಈಗ ಅವರೇನಾದರೂ ನಮ್ಮ ಮನೇಲಿ ಏನಾದ್ರು ಹೂವು ಕೇಳ್ತಿದ್ದೀವಿ ಮಾಡ್ತಿದ್ದೀವಿ, ಜನ ಬರೋದು ಹೋಗೋದು ಜಾಸ್ತಿ ಆದಾಗ ಏನು ಮಾಡ್ತಾರೆ, ಖಾಲಿ ಮಾಡಿ ಅಂತಾರೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ನಿಮ್ಮ ಮನೇಲಿ ನೀವೇ ಹೂವನ್ನ ಕೇಳ್ಕೊಳ್ಳಿ. ನೀವು ಹೂವು ಕೇಳಲಿಲ್ಲ ಇವರು ಅಂತೇಳಿ ನೀವು ಬೇಜಾರು ಮಾಡ್ಕೋಬೇಡಿ. ಜೊತೆಗೆ ನಾವು ಸೀರೆ ತೊಗೋತೀವಿ, ನೀವು ಹೂವು ಕೇಳಿ, ಅದೆಲ್ಲನೂ ಕೂಡ ಕೇಳೋಕ್ಕೆ ಹೋಗಬೇಡಿ. ಏನೋ ದೇವ್ರ ದಯೆ ಆದಷ್ಟಾಗಲಿ. ನಾನು ಇದರಿಂದ ಮನೆ ಕಟ್ಟಬೇಕು, ನಾನು ರಿಚ್ ಆಗಬೇಕು ಏನೂ ಇಲ್ಲ. ಭಗವಂತ ಎಷ್ಟು ಕೊಡ್ತಾರೆ ಅಷ್ಟರಲ್ಲೇ ಜೀವನ ಮಾಡ್ತೀನಿ. ನಾನು ತಂದು ಇಟ್ಟಿದ್ದೀನಿ, ಎಷ್ಟು ಹೋಗುತ್ತೋ ಹೋಗಲಿ, ಅಷ್ಟೇ ನಾನು ಕೇಳೋದು. ಎಲ್ಲ ದೇವರ ಆಶೀರ್ವಾದ. ದೇವರು ಎಲ್ಲಿ ಕರ್ಕೊಂಡು ಹೋಗಬೇಕು, ರಾಯರು ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಬಿಡಬೇಕು, ಇವ್ರನ್ನ ಏನು ಮಾಡಬೇಕು ಅನ್ನೋದೆಲ್ಲ ರಾಯರಿಗೆ ಬಿಟ್ಟಿದ್ದು. ಹಾಗಾಗಿ ನಾನು ಯಾವುದಕ್ಕೂ ಜಾಸ್ತಿ ಇದು ಮಾಡ್ಕೊಳ್ಳಲ್ಲ. ಇವತ್ತು ಏನೋ ಒಂದು ಇವತ್ತು ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ರಾಯರ ಆಶೀರ್ವಾದದಿಂದನೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟಾಗುತ್ತೋ ಆಗಲಿ, ನನ್ನ ಪ್ರಯತ್ನ ನನ್ನ ಶ್ರಮ ಇದ್ದೇ ಇರುತ್ತೆ. ಶ್ರಮಪಟ್ಟು ನಾನು ಮಾಡ್ತೀನಿ, ಎಲ್ಲ ಒಳ್ಳೆಯದಾಗುತ್ತೆ, ಎಲ್ಲರೂ ಚೆನ್ನಾಗಿರ್ತೀವಿ ಅನ್ನೋದು ಒಂದು ನಂಬಿಕೆ ಅಷ್ಟೇ. ನಿಮ್ಮ ಮನೇಲಿ ನೀವು ಹೂವು ಕೇಳ್ಕೊಳ್ಳಿ, ದಯವಿಟ್ಟು ಹೂವು ಕೇಳಿ ಅಂತ ನನಗೆ ವಾಯ್ಸ್ ಮೆಸೇಜು ಮತ್ತು ಮೆಸೇಜೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಮಾಡಿದ್ರೂ ನಾನು ಕೇಳಿಸ್ಕೊತೀನಿ ಅಷ್ಟೇ, ರಿಪ್ಲೈ ಮಾಡೋಕ್ಕಾಗಲ್ಲ. ರಿಪ್ಲೈ ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ ಬೇಜಾರು ಮಾಡ್ಕೋತೀರಾ, ಇಲ್ಲ ಅಂದರೂ ಬೇಜಾರು ಮಾಡ್ಕೋತೀರಾ. ಹಂಗಾಗಿ ನಾನು ಯಾರಿಗೂ ಕೂಡ ರಿಪ್ಲೈ ಮಾಡೋಕ್ಕೆ ಹೋಗಲ್ಲ. ನೋಡಿದ್ರೂ ಸುಮ್ಮನೆ ಆಗ್ಬಿಡ್ತೀನಿ, ನಿಮ್ಮ ಕಾಲು ಹಿಡ್ಕೋತೀನಿ. ನನಗೆ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ ಅದೆಲ್ಲ ಕೇಳಿದಾಗ, ಅದಕ್ಕೆ ಇಷ್ಟು ದಿನ ಆದರೂ ನಾನು ಯಾಕೆ ಈ ಸೀರೆ ಬಿಸ್ನೆಸ್ ಮಾಡಬೇಕು ಅಂದಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ದಿದ್ದು ಇದೇ ಉದ್ದೇಶಕ್ಕೆ. ನಾನು ನಂಬರ್ ಹಾಕ್ತೀನಿ, ಹಾಕಿದಾಗ ತುಂಬ ಜನ ಅವ್ರ ಕಷ್ಟಗಳನ್ನ ಹೇಳ್ಕೊಡ್ತಾರೆ. ಇವಾಗ ನಿಮ್ಮ ಕಷ್ಟ ಹೇಳಿದಾಗ ನನಗೂ ಎಲ್ಲೋ ಅಯ್ಯೋ ಪಾಪ ನನಗೂ ಬೇಜಾರಾಗುತ್ತೆ. ಆದರೆ ನಾನು ಕೇಳಲ್ಲ. ಒಬ್ಬರು ಕೇಳಿದ್ರೆ ಇನ್ನೊಬ್ಬರು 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 ತುಂಬ ಕಷ್ಟ ಆಗ್ಬಿಡುತ್ತೆ. ಜೊತೆಗೆ ನನಗೆ ಮನೇಲಿ ನಿಜವಾಗ್ಲೂ ಹೇಳ್ತೀನಿ, ಒಂದು ವಾರದಿಂದ ನಿದ್ದೆನೇ ಮಾಡಿಲ್ಲ, ಸರಿಯಾಗಿ ನಿದ್ದೆ ಮಾಡಿಲ್ಲ. ಪಾಪ ನಮ್ಮಮ್ಮ ಅಡುಗೆ ಮಾಡಿಕೊಡ್ತಾರೆ, ಅವ್ರ ಮಾ ಅಡುಗೆ, ಪೂಜೆ, ಕೆಲಸ. ಈಗ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಮೆಸೇಜ್ಗಳು, ಐನೂರು ಮೆಸೇಜ್ ಬಂದಿದೆ. ಐನೂರು ಮೆಸೇಜ್ಗೂ ಕೂಡ ನನ್ನ ಮಗಳು ಪಾಪ ಅವಳು ರಿಪ್ಲೈ ಮಾಡಿದ್ದಾಳೆ, ನಾನು ರಿಪ್ಲೈ ಮಾಡಿದ್ದೀನಿ. ಹಾಗಾಗಿ ಹಗಲು ರಾತ್ರಿ ನಿದ್ದೆ ಎಲ್ಲ ಕೆಲಸ ಮಾಡಿದ್ವಿ. ಮಾಡಿದ್ಕೂ ದೇವರಿದ್ದಾರೆ, ಒಳ್ಳೇದಾಯಿತು, ಇಲ್ಲ ಅಂತ ಹೇಳಲ್ಲ. Thank you so much. ನಾ ರಾಘವೇಂದ್ರ ಸ್ಯಾರೀಸ್ ಅಂತ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮ ಸಪೋರ್ಟು ಹೀಗೆ ಇರಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರಿಗೆಲ್ಲ ಕಷ್ಟ ಇದೆ ರಾಯರು ಆದಷ್ಟು ಬೇಗ ಬಗೆಹರಿಸಲಿ ಅಂತಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ಆದರೆ ಹೂವು ಕೇಳಿ ಅಂತ ಮಾತ್ರ ದಯವಿಟ್ಟು ಯಾರು ಕೇಳಬೇಡಿ. ಒಳ್ಳೇದಾಗಲಿ ಎಲ್ಲರಿಗೂ. ನಮಸ್ತೆ. ನಮ್ಮ ಮಗಳು ರಾಣಿಗೆ ಇವತ್ತು ಸೀರೆ ಉಡ್ಸಿ ಫೋಟೋ ತೆಗಿತಾ ಇದೆ. ಹೇಗೆ ಕಾಣ್ತಿದ್ದಾಳೆ? ಅನುಶ್ರೀ ಅಲ್ಲ, ಸ್ನೇಹಶ್ರೀ ಅವಳು.
ಸ್ನೇಹ ಗೌಡ.
ಸ್ನೇಹ ಗೌಡ. ಹಾಂ, ಸುಂದ್ರಿ, ನಮ್ಮನೆ ಸುಂದ್ರಿ ಅವಳು. ಹ್ಞೂ, ಸೂಪರ್ ಕಣೆ.
ಓಕೆ, ರಾಘವೇಂದ್ರ ಸ್ಯಾರೀಸ್ ಮಾಡೆಲ್ ಇವಳು. ಮಾಡೆಲ್ನ ಕರ್ಕೊಂಬಂದು ಈಗ ಫೋಟೋಸ್ ಎಲ್ಲ ತೆಗೆದ್ವಿ. ಫೋಟೋಸ್ ಎಲ್ಲ ತೆಗೆದಾಯ್ತು. ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿದೆ ಸ್ನೇಹ. ಹ್ಞೂ, ನಮ್ಮ ಮಾಡೆಲ್ ತಕ್ಕೊಂತಿದ್ದಾರೆ ಸೆಲ್ಫಿ ಇವಾಗ. ಹ್ಞೂ, ಮಾಡೆಲ್ ಪೇಮೆಂಟ್ ಎಷ್ಟು ಕೊಡ್ಬೇಕು ನಿಮಗೆ?
Fifty thousand.
ಫಿಫ್ಟಿನಾ?
ಹ್ಮ್.
ಅದೇ ನಾನು ತಂದಿರೋದೆಲ್ಲ ಸೇಲ್ ಮಾಡ್ಕೋಬೇಕು. ಹ್ಞೂ,
ಓಕೆ.
ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಲ್ಲೇನಾ?
ಹ್ಮ್.
ಹ್ಞೂ, ಇರು ಹಾಗೆ ಇರು.
ನಾವೆಲ್ಲ ಸನ್ಸೆಟ್ ನೋಡೋದು ಹೋಗೋದೇ ಬೇಡ ಅನ್ಸುತ್ತೆ.
ಹೌದು, ನಮ್ಮ ಮನೆ ಮೇಲ್ಗಡೆನೇ ಸಿಗುತ್ತೆ ನಮಗೆ.
ನಮ್ಮನೆ ಮೇಲ್ಗಡೆಯಿಂದಾನೇ ಕಾಣ್ ಅದೇ.
ಓಕೆ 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 ಸ್ಯಾರಿ ನೋಡಿ, ಮೇಡಮ್ ಅವರೇ ಉಟ್ಕೊಂಡಿರೋದು, ನಾವೇನು ಉಡ್ಸೋ ಆಗಿಲ್ಲ, ಅವರೇ ಸ್ಯಾರಿ ಎಲ್ಲ ಉಟ್ಕೋತಾರೆ. ಸನ್ಲೈಟಲ್ಲಿ ಈಗ ಸನ್ ಸನ್ರೈಸಲ್ಲಿ ಕಾಫಿ ಕುಡಿಬೇಕು ಅಂತ ಬಂದವ್ರೆ. ಕಾಫಿ ತರಿಸ್ಲಾ?
ಬೇಡ, ಸಾಕು ಬಿಡು,
ಅಲರ್ಜಿ. ಹಾಂ, ಚೆನ್ನಾಗಿದೆ ಇರು ಬ್ಯಾಕ್ಗ್ರೌಂಡ್. ಓಕೆ, ಅಲ್ಲ ಇಲ್ಲೋಗು, ಹಿಂದೆ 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 ಹಿಂದೆ.
ಜಾಸ್ತಿ ತೆಗಿಬಾರ್ದು, ದೃಷ್ಟಿ ಆಗತ್ತೆ ಆಮೇಲೆ.
ಹ್ಞೂ, ಓಹೋ ಓಹೋ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ. ಹಾಂ, ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ಸ್ನೇಹ. ಇಡೀ ಬೆಂಗಳೂರೇ ಕಾಣ್ತಾ ಇದೆ, ಇಡೀ ಬ್ಯಾಂಗ್ಳೂರೇ ಕಾಣ್ತಾ ಇದೆ.
ಯಾ,
ಓಕೆ ಸಾಕು, ದೃಷ್ಟಿ ಆಗ್ಬಿಡುತ್ತೆ ನಿನಗೆ.
ಅದೇ
ನನಗೆ ದೃಷ್ಟಿಯಾಗಿ ಇವತ್ತು ನಾನು ಮಲಗಿದ್ನಲ್ಲ.
ಹಿಂಗೆ ಹಿಂದೆಯಿಂದ ಹಿಂಗೊಂದು ವಿಡಿಯೋ.